ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯೇಭ್ಯೋ ನಮಃ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪರಮ ಪವಿತ್ರವಾದ ಈ ಪ್ರಥಮ ಏಕಾದಶಿ ದಿವಸದಲ್ಲಿ ಏಕಾದಶಿಯ ಮಹತ್ವ, ಅದರಲ್ಲಿಯೂ ಕೂಡ ಈ ಒಂದು ಧನುರ್ಮಾಸದಲ್ಲಿ ಬರುವ ಶುಕ್ಲ ಪಕ್ಷದ ಯಾವ ಒಂದು ಏಕಾದಶಿ ಇದೆ ಅಂದರೆ ಹತ್ತನೇ ತಾರೀಕು ಶುಕ್ರವಾರ ನಾವು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರ ಪ್ರಾಮುಖ್ಯತೆಯನ್ನು ವಿಷ್ಣು ಪುರಾಣ, ಬ್ರಹ್ಮಪುರಾಣ, ಭವಿಷ್ಯತ್ ಪುರಾಣ, ಪದ್ಮಪುರಾಣ ಹೀಗೆ ಅನೇಕ ಪುರಾಣಗಳಲ್ಲಿ ಅದರ ಮಹಿಮೆಗಳನ್ನು ಹೇಳಿ ನಮಗೆ ಮಾ ಪರಮಾತ್ಮನನ್ನು ಪಡ್ಕೊಳ್ಳಿಕ್ಕೆ ಬೇಕಾಗಿರತಕ್ಕಂಥ ಮಾರ್ಗಗಳನ್ನು ಹೇಳಿದ್ದಾರೆ. ಸಾಮಾನ್ಯವಾಗಿ ಏಕಾದಶಿ ಎಂಬತಕ್ಕಂಥದ್ದು ನಮ್ಮ ಜೀವನದಲ್ಲಿ ಅತೀ ಪ್ರಾಮುಖ್ಯವಾಗಿರತಕ್ಕಂಥ ಒಂದು ಹರಿದಿವಸವಾಗಿದೆ. ನಾವು ಹಬ್ಬ ಹರಿದಿನ ಅಂತ ಅಂತೀವಿ ನಾವು. ಅದೇನೆಂದರೆ ಗಂಗಾ ಮಂಗ ಅಂತ ಹೇಳಿದಂತೆ ಆ ರೀತಿ ಶಬ್ದಗಳಲ್ಲ ಇದು. ಮತ್ತು ಏನು ಅರ್ಥ ಅದಕ್ಕೆ? ಹಬ್ಬಗಳು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಒಂದು ಹಬ್ಬವನ್ನು ಪರ್ವವನ್ನು ಮಾಡಿಕೊಂಡು ನಾವು ಹಬ್ಬವನ್ನು ಮಾಡಿಕೊಂಡು ಪರಮಾತ್ಮನನ್ನು ಮೆಚ್ಚಿಸುವುದರ ಮೂಲಕ ನಮ್ಮ ಇಷ್ಟಾರ್ಥವನ್ನು ಪಡೆಯತಕ್ಕಂಥದ್ದಾಗಿದೆ. ಹರಿದಿನ ಅಂತ ಹೇಳಿದ್ರೆ ಅದು ಭಗವಂತನಿಗೆ ಅತ್ಯಂತ ಪ್ರೀತಿಪಾತ್ರವಾದ ದಿವಸ, ಅದಕ್ಕೆ ಹರಿದಿವಸ ಅಂತ ಕರೆದಿದ್ದಾರೆ. ಯಾವ ಒಂದು ಪರಮಾತ್ಮನಿಗೆ ಸಾವಿರಾರು ವಾಜಪೇಯಿ ಯಾಗಗಳನ್ನು, ಲಕ್ಷಾಂತರ ಅಶ್ವಮೇಧ ಯಾಗಗಳನ್ನು ಮಾಡಿದರೂ, ವಾಜಪೇಯಿ ಯಾಗಗಳು ಮಾಡಿದರೂ ಸಿಗದೇ ಇರತಕ್ಕಂಥ ಫಲ ಈ ಒಂದು ಹರಿದಿವಸದಿಂದ ಸಿಗ್ತಾ ಇದೆ ಅಂತ ಹೇಳಿದ ಮೇಲೆ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಪಾತ್ರವಾದ ದಿವಸವನ್ನು ಇದಕ್ಕೆ ಅವನೇ ಮುಖ್ಯವಾಗಿ ದೇವತೆ, ಎಲ್ಲದಕ್ಕೂ ಅವನೇ ದೇವತೆ ಆದರೂ ಕೂಡ ಮುಖ್ಯವಾಗಿ ಏಕಾದಶಿಗೆ ಹರಿದಿನ ಅಂತ ಕರೆದು ಆ ದಿವಸದಲ್ಲಿ ನಮಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ಅಲ್ಲದೆ ಈ ವೈಕುಂಠ ಏಕಾದಶಿ ಅದಕ್ಕೆ ಏನು ವೈಶಿಷ್ಟ್ಯ ಇತ್ಯಾದಿಗಳನ್ನು ನಾವು ತಿಳ್ಕೊಂಡು ಆಚರಣೆ ಮಾಡಲಿಕ್ಕೆ ಅನುಕೂಲವಾಗಿದೆ ಎಂಬ ಉದ್ದೇಶದಿಂದ ಈ ಒಂದು ಚಾನೆಲ್ ದ್ವಾರ ಈ ಸಾರಸ್ವತ ಪ್ರಪಂಚಕ್ಕೆ ಇದರ ಆಚರಣೆಯನ್ನು ನಾವು ತಿಳಿಸ್ಕೊಡ್ತಾ ಇದ್ದೇನೆ. ಮುಖ್ಯವಾಗಿ ಏಕಾದಶಿ ಅಂದರೆ ಹನ್ನೊಂದನೇ ದಿವಸ.
ಹನ್ನೊಂದನೇ ದಿವಸ ಏಕಾದಶಿ. ಅದು ಏಕಾದಶಿ ಎಂಬ ಶಬ್ದದಲ್ಲೇ ಇದೆ ಅದು. ಇದಕ್ಕೆ ಏಕಾದಶ ಇಂದ್ರಿಯಗಳಿಂದ ನಾವು ಏನೇನು ಪಾಪಗಳು ಮಾಡಿರ್ತೇವೆ ಅದೆಲ್ಲವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಒಂದು ಸಾಧನ ಸಾಧಕ ಇದು. ಏಕಾದಶ ಇಂದ್ರಿಯೈ ಯತ್ಕೃತಂ ಪಾಪಂ ತತ್ಸರ್ವಮಪಿ ಏಕಾದಶಿ ಉಪವಾಸೇನ ಗಚ್ಚತಿ ಅಂತ ಸಮಸ್ತ ಪಾಪಗಳೂ ಪರಿಹಾರ ಮಾಡ್ಕೊಳ್ಳಿಕ್ಕಿರತಕ್ಕಂಥ ಒಂದು ದೊಡ್ಡ ಒಂದು ವ್ರತ ಅಂದರೆ ಏಕಾದಶಿ ವ್ರತ. ಎಲ್ಲ ವ್ರತಗಳೂ ಹಿಂದೆ, ಏಕಾದಶಿ ವ್ರತ ಮುಂದೆ. ಹಾಗೆ ಹೇಳಿದಂತೆ ಬೇರೆ ಏಕಾದಶಿ ಒಂದು ವರ್ಷದಲ್ಲಿ ಸುಮಾರು ಇಪ್ಪತ್ನಾಲ್ಕು ಏಕಾದಶಿ ಬರುತ್ತೆ. ಒಂದು ನಿರ್ಜಲ ಏಕಾದಶಿ ಅಂತಿದೆ, ಸಫಲ ಏಕಾದಶಿ ಅಂತಿದೆ, ಸುಮಾರು ಹೆಸರುಗಳೆಲ್ಲ ಇದೆ. ಹಾಗೆ ಇದಕ್ಕೂ ಕೂಡ ಒಂದು ಏಕಾದಶಿಗೆ ಒಂದು ಹೆಸರಿದೆ. ಇದಕ್ಕೆ ಮೋಕ್ಷದ ಅಂತೂ ಕರೀತಾರೆ, ಅಲ್ಲದೆ ಪುತ್ರದ ಅಂತೂ ಕರೀತಾರೆ. ನಾವು ಶ್ರೀನಿವಾಸ ದೇವರ ವೆಂಕಟೇಶ ಸ್ತೋತ್ರ ಹೇಳುವಾಗ ಭುಕ್ತಿ ಮುಕ್ತಿ ಪ್ರದಾಯಿನೇ ಅಂತ ನಾವು ಹೇಳ್ತಾ ಇದ್ದೀವಿ. ಭುಕ್ತಿ ಅಂದರೆ ಲೌಕಿಕ ಭೋಗ ಭಾಗ್ಯಗಳನ್ನೂ ಕೊಡತಕ್ಕಂಥದ್ದು. ಮುಕ್ತಿ ಅಂದರೆ ಈ ಒಂದು ಸಂಸಾರದಲ್ಲಿ ಸಾಕಪ್ಪ ನಮಗೆ ದುಃಖ ಪಟ್ಟಿದ್ದು, ಇನ್ನು ಪರಮಾತ್ಮನ ಕಡೆ ಹೋಗೋಣ ಅಂತ ಇರುವವರಿಗೆ ಇದು ಮಾರ್ಗವನ್ನು ತೋರಿಸ್ತಕ್ಕಂಥದ್ದು. ಏಕಾದಶಿ ಎಂಬತಕ್ಕಂಥದ್ದು ಮಾರ್ಗ. ಎಲ್ಲಿಗೆ? ವೈಕುಂಠ ಅನ್ಲಿಕ್ಕೆ ಎರಡರ್ಥ. ವಿಗತಃ ಕುಂಠಃ. ಕುಂಠ ಅಂದರೆ ತೊಂದರೆಗಳು, ಅಡೆತಡೆಗಳು, ಆತಂಕಗಳು, ಇದ್ಯಾವುದು ಇಲ್ಲದೆ ಇರತಕ್ಕಂಥದ್ದು ವೈಕುಂಠ, ಅವನ ಪರಮಾತ್ಮ. ಅಥವಾ ವೈಕುಂಠ ಅಂದರೆ ಸ್ವರ್ಗಾದಿಗಳಲ್ಲಾದರೆ ನಾವು ಹೋದರೆ ವಾಪಸ್ಸು ಬರಬೇಕಾಗತ್ತೆ. ಆದರೆ ಈ ವೈಕುಂಠಕ್ಕೆ ನಾವು ಹೋದ್ವಿ ಅಂದರೆ ಪುನರಾವೃತ್ತಿ ಇಲ್ಲ, ಅಲ್ಲಿ ಹೋದ ಮೇಲೆ ಬರೋದು ಅಂತಿಲ್ಲ. ಆದ್ದರಿಂದ ಮುಖ್ಯವಾದ ನಮಗೆ ಇಚ್ಛೆ ಅಂದರೆ ಯಾವತ್ತೂ ಸುಖವಾಗಿರಬೇಕು, ದುಃಖದ ಲೇಷವೂ ಇರಬಾರ್ದು ಎಂಬತಕ್ಕಂಥದ್ದೇ ಪ್ರತಿಯೊಬ್ಬ ಮಾನವನ ಒಂದು ಆಶೆಯಾಗಿರುತ್ತೆ. ಅದಕ್ಕಾಗಿ ವೈಕುಂಠಕ್ಕೆ ಹೋಗುವವರೆಗೂ ನಮಗೆ ಈ ಒಂದು ದುಃಖಾದಿಗಳು ತಪ್ಪಿದ್ದಲ್ಲ. ಅದಕ್ಕಾಗಿ ಪರಮಾತ್ಮ ಏನಿದ್ದಾನೆ ವೈಕುಂಠ ಪರಮಾತ್ಮ, ವಿಕುಂಠ ಎಂಬತಕ್ಕಂಥವಳಲ್ಲಿ ಅವತಾರ ಮಾಡಿರ್ತಕ್ಕಂಥವನು ಪರಮಾತ್ಮ. ಅದಕ್ಕೆ ವೈಕುಂಠ ನಾಮಕ ಪರಮಾತ್ಮನ ಅನುಗ್ರಹ ನಾವು ಪಡ್ಕೋಬೇಕಾಗಿದ್ದರೆ ಈ ಏಕಾದಶಿಗಳಲ್ಲಿ, ಅದರಲ್ಲಿಯೂ ಕೂಡ ಈ ಒಂದು ಮಾರ್ಗಶಿರ ಮಾಸ ಅಥವಾ ಪುಷ್ಯ ಮಾಸ, ಎರಡರಲ್ಲಿ ಎಲ್ಲ ಧನುರ್ಮಾಸ ಯಾವಾಗ ಬರುತ್ತೋ ಆಗ ಮೊದಲನೇ ಶುಕ್ಲ ಪಕ್ಷದ ಏಕಾದಶಿ ಎಂಬತಕ್ಕಂಥದ್ದು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಶಾಸ್ತ್ರ ಹೇಳಿದೆ. ಅದರ ವಿಸ್ತಾರವಾಗಿ ನಾವು ತಿಳ್ಕೋಬೇಕಾಗಿದ್ದರೆ ಮೊದಲು ಏಕಾದಶಿ ಅಂದರೆ ಮುಖ್ಯವಾಗಿ ಉಪವಾಸದ ದಿವಸ ಅಂತ. ಉಪವಾಸ ಅಂದರೆ ಏನು? ಉಪಾವೃತ್ತಸ್ತು ಪಾಪೇಭ್ಯಃ.
ಎಲ್ಲ ಪಾಪಗಳಿಂದಲೂ ಕೂಡ ನಾವು ಬಿಡುಗಡೆ ಹೊಂದಿ, ಅಲ್ಲದೆ ಪರಮಾತ್ಮನ ಸಮೀಪದಲ್ಲೇ ವಾಸ ಮಾಡೋದೇನಿದೆ ಅಥವಾ ಗುಣಗಳಿಂದ ಅಂದರೆ ಅವನ ಸ್ತೋತ್ರಾದಿಗಳಿಂದ ಅವನನ್ನು ಮೆಚ್ಚಿಸೋದೇನಿದೆ ಅದು ಉಪವಾಸ. ನಮಗೆ ಉಪವಾಸ ಅಂದರೆ ಸಮಷ್ಟಿ ಪದಕ್ಕೆ ಏಕಾದಶಿ ಅಂತ ಇದ್ದರೂ ಕೂಡ, ಅಂದರೆ ಉಪವಾಸ ಅಂದರೆ ಉಪವಾಸ ಮಾಡೋದು ಏನು ತಿನ್ನದೆ ಅಂತ ಇದ್ದರೂ ಕೂಡ ನಿಜವಾದ ಅರ್ಥ ಏನದಕ್ಕೆ, ಏನೂ ತಿನ್ನದೆ ಪರಮಾತ್ಮನ ಸಮೀಪದಲ್ಲೇ ವಾಸ ಮಾಡಬೇಕು. ಅಂದರೆ ಪರಮಾತ್ಮ ಸಮೀಪ ವಾಸ ಮಾಡಿದ ಒಂದು ಎಲ್ಲ ಕಡೆ ಇದ್ದೇ ಇದ್ದಾನೆ. ಯಾವುದೋ ಒಂದು ದೇವಸ್ಥಾನದಲ್ಲೋ ಅಥವಾ ನಮ್ಮ ಮನೆಯ ಒಂದು ದೇವರ ಕೋಣೆಯಲ್ಲಿಯೋ ಅಥವಾ ಇನ್ಯಾವುದಾದ್ರು ಪುಣ್ಯಕ್ಷೇತ್ರದಲ್ಲಿಯೋ ಅಥವಾ ಸಜ್ಜನರು ಇರತಕ್ಕಂಥ ಜಾಗದಲ್ಲಿಯೋ ಇದ್ದು ನಾವು ಪಾಠ ಪ್ರವಚನಾದಿಗಳು ಅಥವಾ ಏನೇನು ನಮಗೆ ಶ್ರವಣ ಮಾಡ್ಬೋದು ಅದೆಲ್ಲವನ್ನು ಮಾಡ್ತಾ ಇದ್ದೀವಿ ಅಂದರೆ ಅದು ಉಪವಾಸ ಅನ್ಸತ್ತೆ. ಯಾಕೆಂದರೆ ಭಾಗವತ ಹೇಳುವಂತೆ ಕ್ಷಣಾರ್ಧೋಪಿ ಸತ್ಸಂಗತಿ ಕ್ಷಣಾರ್ಧೋಪಿ ಶೇವದಿಹಿ ಅಂತ ಹೇಳ್ತಾರೆ.
ಈ ಬಾರಿ ಸಂಕ್ರಾಂತಿ ಉತ್ಸವದ ಪ್ರಯುಕ್ತ ಸೋಂಪುರ ನೈಟ್ ಸರ್ಕಲ್ನಲ್ಲಿ ನಡೆಯುತ್ತಿರುವ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ವಿವಿಧ ವಿನೂತನ ಹೂವಿನ ಅಲಂಕಾರಗಳನ್ನು ಮಾಡಲಾಗುತ್ತಿದ್ದು, ಈ ಬಾರಿ ಉತ್ಸವದ ವಿಶೇಷವಾಗಿ ನೋಟುಗಳ ಅಲಂಕಾರ ಮಾಡಲಾಗಿದ್ದು, ದೇವಾಲಯದ ಅದ್ಭುತ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳಲು ದೇವಸ್ಥಾನಕ್ಕೆ ಭೇಟಿ ನೀಡಿ ಹಾಗೂ ನಂದಿ ಬಸವೇಶ್ವರ ದೇವರ ಆಶೀರ್ವಾದ ಪಡೆದುಕೊಳ್ಳಿ. ಸರ್ವರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುವವರು ಶ್ರೀ ಎಂ ರುದ್ರೇಶ್, ಬಿಜೆಪಿ ಮುಖಂಡರು.
ಶೇವಧಿ ಅಂದರೆ ದೊಡ್ಡ ಸಂಪತ್ತು. ಯಾವುದು ನಮ್ಮ ದೊಡ್ಡ ಸಂಪತ್ತು ಅಂದರೆ ಒಂದು ಕ್ಷಣ ಅರ್ಧ ಕಾಲ ಸಜ್ಜನರ ಸಂಗತಿ ನಮ್ಗೆ ಸಿಕ್ತು ಅಂದರೆ ಅದು ಅತ್ಯಂತ ನಮಗೆ ದೊಡ್ಡ ಸಂಪತ್ತು ಅಂದರೆ. ಯಾಕೆಂದರೆ ಸಜ್ಜನರ ಸಂಪತ್ತು ಸಿಕ್ಕಿದಾಗ ಸತಾಂ ಪ್ರಸಂಗಾತ್ ಪರಮಾತ್ಮನ ಸಜ್ಜನರ ಸಂಘ ಸಿಕ್ಕಿದಾಗ ನಮಗೆ ನಾನಾ ವಿಧವಾದ ಪರಮಾತ್ಮನ ಮಹಿಮೆಗಳನ್ನು ಅವರು ತಿಳಿಸ್ತಾರೆ. ಆ ಮಹಿಮೆಗಳಿಂದ ನಮಗೆ ಭಕ್ತಿ ಜಾಸ್ತಿ ಆಗುತ್ತೆ. ಇದರಿಂದ ಪರಮಾತ್ಮನನ್ನು ಉಪಾಸನೆ ಮಾಡಲಿಕ್ಕೆ ಹೆಚ್ಚು ಅನುಕೂಲವಾಗುತ್ತೆ. ಪರಮಾತ್ಮ ಮೆಚ್ಕೊಂತಾನೆ. ಕಿಮಲಭ್ಯಂ ಪ್ರಸನ್ನೆ ಭಗವತಿ ಶ್ರೀನಿಕೇತನೆ, ಏನು ದುರ್ಲಭವಾದ ವಸ್ತುಗಳು ಯಾವುದಿದೆ ಎಲ್ಲವೂ ಸಿಗತ್ತೆ. ಅದಕ್ಕಾಗಿ ನಾವು ಈ ಏಕಾದಶಿಯನ್ನು ನಾವು ಉಪವಾಸಾದಿಗಳಿಂದ ಅವನನ್ನು ಮೆಚ್ಚಿಸಬೇಕು. ನಾವು ಎಷ್ಟು ವಸ್ತುಗಳು ಪರಮಾತ್ಮನಿಗೆ ಮುಂದೆ ಇಟ್ಟರೂ ಕೂಡ ಅವನ ಅದನ್ನು ಮೆಚ್ಚೋದಿಲ್ಲ. ಆದರೆ ನಾವು ಲೋಕದಲ್ಲಿ ಕೂಡ ಏನು ಮಾಡ್ತೇವೆ, ಅವರು ನಾವು ಬಂದಿಲ್ಲ, ನಾವು ಊಟ ಮಾಡಿಲ್ಲ ಅಂಥೇಳಿ ಅವರು ಕೂಡ ಊಟ ಬಿಟ್ಟಿದ್ದ ನೋಡಿ ಅಂದರೆ ನಮಗೆ ಎಷ್ಟು ಪ್ರೀತಿ ಅವ್ರ ಮೇಲೆ ಉಂಟಾಗುತ್ತೆ ನಮಗೆ. ಆದ್ದರಿಂದ ಸ್ವೀಕಾರ ಮಾಡೋದ್ರಿಂದ ಭಕ್ತಿಯಲ್ಲ, ಅಂದರೆ ಭುಕ್ತಿಯಿಂದ ಭಕ್ತಿಯಲ್ಲ, ಇನ್ಯಾವುದರಿಂದ ಕೇವಲ ತ್ಯಾಗದಿಂದ ಮಾತ್ರ ನಾವು ಪರಮಾತ್ಮನ ಮೆಚ್ಚಿಸ್ಕೋಬಹುದು. ಆದ್ದರಿಂದಲೇ ಈ ಉಪವಾಸ ಎಂಬತಕ್ಕಂಥ ಕಾನ್ಸೆಪ್ಟು ಬಂದಿರೋದು ಉಪವಾಸದಿಂದ ಇದ್ದು. ಅದಕ್ಕೆ ಋಷಿ ಮುನಿಗಳೆಲ್ಲರೂ ಕೂಡ ಪ್ರತಿ ದಿವಸ ವರ್ಷಾನುಗಟ್ಟಲೆ ಅವರು ಉಪವಾಸ ಮಾಡ್ತಾ ಇರ್ತಾರೆ. ಆ ಪರಮಾತ್ಮನ ಗುಣಗಳನ್ನು ಅವರು ಚಿಂತನೆ ಮಾಡ್ತಾ ಇದ್ದರು ಅಂದರೆ ಊಟ, ತಿಂಡಿ, ಗಾಳಿ, ಬೆಳಕು, ಬಿಸಿಲು ಯಾವುದನ್ನು ಅವರು ಗಮನ ಹರಿಸೋದಿಲ್ಲ. ಹೀಗಾಗಿ ನಾವು ಈ ಒಂದು ಏಕಾದಶಿ ದಿವಸದಲ್ಲಿ ಪ್ರತಿಯೊಬ್ಬರೂ ಕೂಡ ಉಪವಾಸವನ್ನು ಮಾಡಬೇಕು. ಇದು ಶಾಸ್ತ್ರ ಹೇಳಿದ್ದು ಒಂದು ಶಿಸ್ತು, ಪರಮಾತ್ಮನ ಮೆಚ್ಚುಗೆ, ಸಮಸ್ತ ಪಾಪಗಳ ಪರಿಹಾರ, ಸಮಸ್ತ ಪುಣ್ಯಗಳ ಪ್ರಾಪ್ತಿ ಎರಡೂ ಇದೆ ನಮಗೆ. ಅನಿಷ್ಟ ನಿವೃತ್ತಿ ಪೂರ್ವಕ ಇಷ್ಟಪ್ರಾಪ್ತಿ ಯಾವತ್ತೂ ಪುರುಷಾರ್ಥ ಅನ್ಸ್ಕೊಳ್ಳುತ್ತೆ. ಸಮಸ್ತ ಪಾಪಗಳೆಂಬ ಅನಿಷ್ಟ ಪರಿಹಾರವಾಗತ್ತೆ, ಇನ್ನು ಸಮಸ್ತ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ, ಪುಣ್ಯವೂ ಬರುತ್ತೆ. ಆದರೆ ಕೆಲವು ವ್ರತಗಳೆಲ್ಲ ಇದೆ, ಅದು ಕೆಲವು ಪಾಪಗಳನ್ನು ಮಾತ್ರ ಪರಿಹಾರ ಮಾಡೋದು. ಯಾವುದು ಪ್ರಾಯಶ್ಚಿತ್ತಗಳೆಲ್ಲ ಇರುತ್ತೆ, ಅದೆಲ್ಲ ನಮಗೆ ಕೃಚ್ಛ ಚಾಂದ್ರಾಯಣಾದಿಗಳೆಲ್ಲ ಇದೆ. ಅದು ಮಾಡಿದ್ರೆ ನಾವು ಮಾಡಕ್ಕಂಥ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಷ್ಟೆ. ಅದು ಪುಣ್ಯ ಕೊಡುತ್ತೆ, ಅಲ್ಲಿ ಬರ್ಬೋದು, ಸ್ವಲ್ಪ ಪುಣ್ಯ ಬರ್ಬೋದು ಬೇಕಾದರೆ. ಕೆಲವು ಪುಣ್ಯ ಉಂಟು ಮಾಡತಕ್ಕಂಥದ್ದೇ ವ್ರತಗಳಿದೆ, ಅದನ್ನು ಮಾಡಿದ್ರೆ ಬರೀ ಪುಣ್ಯ ಮಾತ್ರ ಬರ್ಬೋದು, ಪಾಪ ಅಂತೂ ಬರೋದೇ ಇಲ್ಲ. ಕೆಲವು ನಮ್ಮ ಇಷ್ಟಾರ್ಥವನ್ನು ಸ್ವೀಕಾರ ಮಾಡಲಿಕ್ಕೆ ಕೆಲವು ವ್ರತಗಳಿದೆ, ಅದೆಲ್ಲ ಹಬ್ಬಗಳು ಮಾಡ್ತೀವಲ್ಲ, ಅದೆಲ್ಲ ಈ ಹೆಂಗಸರ ಹಬ್ಬಗಳು, ನಮ್ಮ ಹಬ್ಬಗಳು ಅದೆಲ್ಲ ಮಾಡ್ತೀವಿ, ಗಣಪತಿ ಎಲ್ಲ ಹಬ್ಬ ಮಾಡ್ತೀವಲ್ಲ, ಅದೆಲ್ಲ ಪುಣ್ಯವನ್ನು ಇಷ್ಟಾರ್ಥ ಕೊಡಲಿಕ್ಕೆ ನಮಗೆ ಮನೆ ಬೇಕು ಅಂತೇಳ್ಬಿಟ್ಟು ಗಣಪತಿ ಸ್ತೋತ್ರ ಮಾಡಿದ್ರೆ ಅದು ಆ ಫಲವನ್ನು ಕೊಟ್ಟೇ ಕೊಡ್ತಾರೆ. ಹೀಗೆ ಒಂದೊಂದು ಒಂದೊಂದು ಮಾತ್ರ ಕೊಡುತ್ತೆ. ಆದರೆ ಏಕಾದಶಿ ಮಾತ್ರ ಹಾಗಲ್ಲ, ಅದು ಇಷ್ಟಾರ್ಥವನ್ನೂ ಕೊಡುತ್ತೆ, ಅಂದರೆ ಭುಕ್ತಿಯನ್ನೂ ಕೊಡುತ್ತೆ, ಕಡೆಗೆ ಮುಕ್ತಿಯನ್ನೂ ಕೊಡುತ್ತೆ. ಲೌಕಿಕ ಭೋಗ ಭಾಗ್ಯಗಳಲ್ಲದೆ ಪಾಪ ಪರಿಹಾರ ಮಾಡಿ ಪುಣ್ಯವನ್ನು ಉಂಟು ಮಾಡಿಕೊಡ್ತಕ್ಕಂತಾಗಿದೆ. ಮುಖ್ಯವಾಗಿ ಹರಿಪ್ರೀತಿ, ಅದಕ್ಕೆ ಹರಿದಿನ ಅಂತ ಅದನ್ನು ಕರೀತಾ ಇದ್ರು. ಹರಿ ಅಂದರೆ ಏನು? ಹರತೆ ಪಾಪಾನ್ ಇತಿ ಹರಿಹಿ, ಎಲ್ಲ ಪಾಪಗಳನ್ನು ಪರಿಹಾರ ಮಾಡ್ತಾನೆ. ಹೀಗಾಗಿ ಈ ಏಕಾದಶಿ ದಿವಸಗಳಲ್ಲಿ ನಾವು ಮಾಡಬೇಕಾದದ್ದು ಮುಖ್ಯವಾಗಿ ಉಪವಾಸ ಅಂತ ಗೊತ್ತಾಯಿತು. ಅದು ಬೆಳಗ್ಗೆ ಸ್ನಾನಾದಿಗಳು ಮಾಡಿ, ಆಹ್ನಿಕ ಮಾಡಿ, ನಿರಂತರ ಆ ದಿವಸ ಪೂರ್ತಿ ನಾವು ಏನು ತಿನ್ನದೆ, ಅದರ ಬಗ್ಗೆ ಯೋಚನೆ ಕೂಡ ಇಟ್ಕೊಳ್ಳದೆ, ಆಹಾರ ಪದಾರ್ಥಗಳನ್ನು ದೂರ ಮಾಡಿ ಪರಮಾತ್ಮನೇ ಬೇಕು ಅಂತ ಹೇಳಿದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಇದು ಏಕಾದಶಿಯ ಒಂದು ವೈಶಿಷ್ಟ್ಯ. ಇನ್ನೊಂದು ಮುಖ್ಯವಾಗಿ ನಾವು ತಿಳ್ಕೋಬೇಕು ಅಂದರೆ, ಏಕಾದಶಿ ಎಂಬತಕ್ಕಂಥದ್ದು ಕೆಲವು ಇಪ್ಪತ್ನಾಲ್ಕು ಏಕಾದಶಿಗಳಿದೆ, ಎಲ್ಲವೂ ಕೂಡ ಪುಣ್ಯಪ್ರದ ಆಗಿದ್ದರೂ ಈ ಒಂದು ಈ ದಿವಸ ಅಂದರೆ ನಾಳೆ ದಿವಸದಲ್ಲಿ ಮಾಡತಕ್ಕಂಥ ಯಾವ ಒಂದು ಮೋಕ್ಷದ ಅಥವಾ ಪುತ್ರದ ಎಂಬತಕ್ಕಂಥ ಏಕಾದಶಿ ಇದೆ, ಆ ಏಕಾದಶಿಗೆ ಸಮಾನವಾಗಿರೋದಿಲ್ಲ. ಅಂದ್ರೇನು, ಈ ನಾಳೆ ಒಂದು ಏಕಾದಶಿ ಮಾಡೋದು ಒಂದೇ, ಇಪ್ಪತ್ನಾಲ್ಕು ಏಕಾದಶಿ ಉಪವಾಸವನ್ನು ಆಚರಣೆ ಮಾಡೋದು ಒಂದೇ. ಅಂದರೆ ಇಪ್ಪತ್ತ್ಮೂರು ಏಕಾದಶಿ ಒಂದು ತಕ್ಕಡಿಯಲ್ಲಿ, ಈ ಒಂದು ಮೋಕ್ಷದ ಏಕಾದಶಿ ಇನ್ನೊಂದು ತಕ್ಕಡಿಯಲ್ಲಿ ಇಟ್ಟು ತೂಗಿದಾಗ ಭಾರದಿಂದ ಇದೇ ಕೆಳಗೆ ಹೋಯಿತು ಹೊರತಾಗಿ ಅದೇ ಅದನ್ನು ಮೀರಿಸಿದೆ ಅಂತ ಅರ್ಥ ಆಯಿತು. ಎಲ್ಲವೂ ಹರಿದಿವಸಗಳೇ, ಅದರಲ್ಲೇನು ವ್ಯತ್ಯಾಸ ಏನಿಲ್ಲ. ಆದರೂ ಕೂಡ ಇದು ಶ್ರೇಷ್ಠತೆಯನ್ನು ಪುರಾಣ ಈ ರೀತಿ ಬಿತ್ತರಿಸಿದೆ. ಇದಕ್ಕೆ ಪುತ್ರದ ಅಂತ ಹೆಸರು ಬಂದಿದೆ. ಯಾಕೆ ಪುತ್ರದ ಅಂತ ಹೆಸರು ಅಥವಾ ಮೋಕ್ಷದ ಅಂತ ಹೆಸರಿದೆ? ಮೋಕ್ಷದ ಯಾಕೆ ಅಂತ ಪ್ರಶ್ನೆ ಬಂದರೆ, ಪುತ್ರದ ಯಾಕೆ ಅನ್ನಲಿಕ್ಕೆ ಈ ಪದ್ಮಪುರಾಣದಲ್ಲಿ ಮತ್ತು ಬೇರೆ ಪುರಾಣಗಳಲ್ಲಿ ಈ ಒಂದು ಕಥೆಯನ್ನು ಹೇಳಿದ್ದಾರೆ. ಒಬ್ಬ ರಾಜ ಇದ್ದಾನೆ, ಅವನಿಗೆ ಎಲ್ಲ ಸಕಲ ಸಂಪತ್ತುಗಳೂ ಇದ್ದರೂ ಕೂಡ ಅವನಿಗೆ ಈ ಸಂತಾನ ಎಂಬತಕ್ಕಂಥದ್ದು ಅವನಿಗೆ ಆಗಿಲ್ಲ. ಅವನಿಗೇನು ಚಿಂತೆ ಅಂದರೆ, ನನ್ನ ರಾಜ್ಯ ನನ್ನ ಆದ ಮೇಲೆ ನನ್ನ ರಾಜ್ಯವನ್ನು ಮುಂದೆ ಮಾಡ್ಕೊಂಡು ಹೋಗೋರು ಯಾರು, ಅದು ಯೋಚನೆ ಅಲ್ಲ ಅವನಿಗೆ. ಯಾರೋ ರಾಜ್ಯಭಾರ ಮಾಡೇ ಮಾಡ್ತಾರೆ, ಆದರೆ ನಾನು ಮೃತನಾದರೆ, ನಾನು ಬದುಕಿದ್ದೇನೆ, ನಮ್ಮಪ್ಪನಿಗೆ ನಾನು ಮಗನಾಗಿ ಹುಟ್ಟಿದ್ದೇನೆ, ನಾನು ಎಳ್ಳು ಗಿಂಡು ಎಲ್ಲ ತರ್ಪಣಗಳೆಲ್ಲ ಬಿಡ್ತೇನೆ, ಪಿತೃಗಳು ಉದ್ಧಾರ ಆಗ್ತಾರೆ, ಪಿತೃಋಣ ನಾ ತೀರಿಸ್ಕೊತೇನೆ. ಆದರೆ ನನಗೆ ನಾನು ಮೃತನಾದಾಗ ನನಗೆ ಎಳ್ಳು ನೀರು ಕೊಟ್ಟು ನನ್ನ ಉದ್ಧಾರ ಮಾಡೋರು ಯಾರಿದ್ದಾರೆ ಅಂತ ಅವನಿಗೆ ಚಿಂತೆ. ಆದರೆ ಚಿಂತೆಯನ್ನು ಹೇಳ್ಕೊಳ್ಳೋಂಗಿಲ್ಲ, ಅದು ತುಂಬ ಅವನಿಗೆ ಕಾಡಿಸ್ತಾ ಇತ್ತು ಅವನಿಗೆ. ವಸ್ತುತಃ ಮಕ್ಕಳ ಆದರೇನೇ ನಮಗೆ ಒಳ್ಳೆಯ ಗತಿ ಆಗೋದು ಅಂತ ಮಾತ್ರ ನಾವು ತಿಳ್ಕೋಬೇಕಾಗಿಲ್ಲ. ಯಾಕೆಂದರೆ ಕನಕದಾಸರವರೆಲ್ಲ ಹೇಳುವಾಗ ಸತ್ಯನೊಬ್ಬ ಮಗ, ಶಾಂತನೊಬ್ಬ ಮಗ, ದುರ್ವೃತ್ತಿ ನಿಗ್ರಹನೊಬ್ಬ ಮಗ, ಸಮಚಿತ್ತನು, ಈ ನಾಲ್ವರು ಮಕ್ಕಳಿದ್ದ ಮೇಲೆ ಹೆತ್ತರೇನಯ್ಯ ಹೆರದಿದ್ದರೇನಯ್ಯ ಅಂತ ಒಂದು ಮಾತು ಹೇಳ್ತಾರೆ. ಅಂದರೆ ನಾವು ಸತ್ಯವಂತರಾಗಿರೋದು. ಸತ್ಯನೊಬ್ಬ, ಶಾಂತನೊಬ್ಬ ಮಗ. ಶಾಂತ ಅಂದರೆ ಏನು? ಭಗವನ್ನಿಷ್ಟವಾದ ಬುದ್ಧಿ. ಯಾವಾಗಲೂ ನಿಂತರೆ ಕೂತ್ರೆ ಎದ್ದರೆ ಎಲ್ಲವೂ ಭಗವಂತನ ವ್ಯಾಪಾರ ಇದು ಅಂತ ತಿಳ್ಕೊಂಡ್ರೆ ಅದು ಶಾಂತ ಅಂತ ಒಬ್ಬ ಮಗ ಅವನು. ಆ ಮಗ ಇದ್ದಿದ್ದರೆ ನಮಗೆ ಒಳ್ಳೆಯ ಗತಿ ಕೊಡ್ತಾನೋ ಇಲ್ಲೋ ಸಂದೇಹ ಇದೆ. ಆದರೆ ಈ ಮಗ ಇದ್ದಾನಲ್ಲ, ಈ ಸತ್ಯ ಮತ್ತು ಶಾಂತ ಒಬ್ಬ ಮಗ ಇದ್ದಾನಲ್ಲ, ಅವರು ಮೋಕ್ಷವನ್ನು ಕೊಟ್ಟೇ ಕೊಡ್ತಾರವರು. ದುರ್ವೃತ್ತಿ ನಿಗ್ರಹ, ಕೆಟ್ಟ ನಮ್ಮ ಮನಸ್ಸೆಂಬತಕ್ಕಂಥದ್ದು ಕೆಟ್ಟ ಕೆಲಸ ಮಾಡಬೇಕು ಅಂತ ಹೋದಾಗ ತಕ್ಷಣ ಅದನ್ನು ಸೆಳೆದು ಆ ಭಗವಂತನಲ್ಲಿ ಇಡ್ತೀವಲ್ಲ, ಅದು ದುರ್ವೃತ್ತಿ ನಿಗ್ರಹ. ಇವನೊಬ್ಬ ಮಗ. ಸಮಚಿತ್ತನು, ಸುಖ ಬರಲಿ ದುಃಖ ಬರಲಿ, ಸಮಸ್ತ ಪ್ರಾಣಿಗಳಲ್ಲಿಯೂ ಕೂಡ ಸಮಚಿತ್ತ. ಸಮಚಿತ್ತ ಅಂದರೆ ಏನು? ಸಮವಾಗಿ ನೋಡೋದು ಅಂತಲ್ಲ, ಹಂಗಾಗೋದೇ ಇಲ್ಲ ಸಮ ನೋಡಲಿಕ್ಕೆ. ಸಮನಾದ ಪರಮಾತ್ಮನನ್ನು ನೋಡೋದಷ್ಟೆ. ಅಂದರೆ ಅವನಿಗೆ ಯಾವತ್ತೂ ಕೂಡ ರೂಪ ರೂಪಗಳಲ್ಲಿ ವ್ಯತ್ಯಾಸ ಇಲ್ಲ. ಅಂತಹ ಭಗವಂತನನ್ನು ನೋಡೋದು. ಈ ರೀತಿ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಅವರಿಗೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಕನಕದಾಸರು ಹೇಳ್ತಾರೆ. ಶ್ರೀಮದಾಚಾರ್ಯರೇ ಹೇಳುವಾಗ ಒಂದು ಮಾತು ಹೇಳ್ತಾರೆ ಚತುರ್ಥ ಸ್ಕಂದ ಭಾಗವತದಲ್ಲಿ, ಅನಪತ್ಯೋಪಿ ತದ್ಧರ್ಮ ಲೋಕಜಿನ್ನಾತ ಸಂಶಯ. ಮಕ್ಕಳು ಇಲ್ಲದೇ ಇದ್ದರೂ ಕೂಡ ತಮಗೆ ವಿಹಿತವಾದ ಕರ್ಮಗಳನ್ನು ಭಗವಂತನ ಪ್ರೀತಿಗಾಗಿ ಮಾಡ್ಕೊಂಡು ಹೋಗ್ತಾ ಇದ್ದ ಅಂದರೆ ಅವನು ಖಂಡಿತ ಒಳ್ಳೆ ಗತಿ ಆಗತ್ತೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಅಪುತ್ರಸ್ಯ ಗತಿ ನಾಸ್ತಿ ಎಂಬತಕ್ಕಂಥ ಒಂದು ವಾಕ್ಯ ಇದಲ್ಲೇ ಅದೇ ಹೆಚ್ಚು ಅದು ಪ್ರಭಾವ ಬೀರುತ್ತಾರೆ. ಏ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ದುಃಖ ಪಡ್ತಾ ಇರ್ತಾರೆ. ಇವನಿಗೆ ದುಃಖ ತಡೆದಕ್ಕಾಗಲಿಲ್ಲ, ಯಾರಿಗೂ ಹೇಳದೆ ಮನೆ ಬಿಟ್ಟು ಹೊರಟೇ ಹೋದ. ಕಾಡಿಗೆ ಬಂದ. ಆ ಕಾಡಿನಲ್ಲಿ ಒಂದು ಒಳ್ಳೆಯ ಸರೋವರವನ್ನು ನೋಡ್ದ. ಒಳ್ಳೆಯ ಕಮಲಗಳಿಂದ ಅಲಂಕೃತವಾದದ್ದು, ಪಕ್ಷಿಗಳಿದೆ, ಭಯಂಕರವಾದ ಪ್ರಾಣಿಗಳು ಇದೆ. ಅಲ್ಲಿ ನೋಡಿದಾಗ ಅವನಿಗೆ ಒಂದು ಸ್ವಲ್ಪ ಪ್ರಶಾಂತ ವಾತಾವರಣ ಉಂಟಾಯಿತು, ಅವನಿಗೆ ಮನಃಶಾಂತಿಯಾಯಿತು. ಆದರೆ ಅಲ್ಲೆಲ್ಲ ಸುಮಾರು ಜನ, ಹತ್ತು ಜನ ಋಷಿಗಳು ಕೂತಿದ್ದರು. ಎಲ್ಲ ನೋಡ್ತಾ ಇದ್ದಾನೆ, ಯಾರು ಈ ಋಷಿಗಳು ಇಲ್ಲ ಕಾಡಿನಲ್ಲಿ ಇದ್ದಾರೆ ಅಂತ ಅವನು ಇದು ಮಾಡುವಾಗ ಅವ್ರು ಯಾರು ಅಂದರೆ ವಿಶ್ವ ಎಂಬತಕ್ಕಂಥ ಸ್ತ್ರೀಯಲ್ಲಿ ಕಶ್ಯಪರಿಂದ ಹುಟ್ಟಿರತಕ್ಕಂಥ ಹತ್ತು ಜನ ವಿಶ್ವೇ ದೇವತೆಗಳು. ಈ ವಿಶ್ವೇ ದೇವತೆಗಳು ಸತ್ಯ ಮತ್ತು ವಸು ಅಂತಿದ್ದಾರೆ, ಪುರೂರವ ಆರ್ದ್ರವ ಅಂತಿದ್ದಾರೆ, ಧೂರಿ ಲೋಚನ ಅಂತಿದ್ದಾರೆ, ಕಾಮ ಕಾಲ ಅಂತಿದ್ದಾರೆ. ಒಟ್ಟು ಹತ್ತು ಜನ ಇದ್ದಾರೆ ಇವರು. ಈ ಹತ್ತು ಜನ ಋಷಿಗಳೂ ಕೂಡ ಅಲ್ಲಿ ತಪಸ್ಸು ಮಾಡ್ತಾ ಕೂತಿದ್ರು. ಈ ವ್ಯಕ್ತಿ ನೋಡಿದ ಕೂಡ ಅವ್ರು ಹೇಳ್ತಾರೆ, ಏನಪ್ಪ ದುಃಖದಿಂದ ಇದ್ದಿ, ಏನಾಯಿತು ನಿನಗೆ ಅಂತ ಕೇಳಿದಾಗ ಅವನೇ ಇವರು ಕೇಳ್ತಾ, ಏನು ಸ್ವಾಮಿ ನೀವೊಬ್ಬರೇ ಇಲ್ಲೇ ಇದ್ದೀರಿ, ಪ್ರಶಾಂತವಾದ ವಾತಾವರಣದಲ್ಲಿ ತಪಸ್ಸು ಮಾಡ್ತಾ ಇದ್ದೀರಿ, ನಿಮ್ಮ ತಪಸ್ಸಿನ ಉದ್ದೇಶ ಏನು ಅಂತ. ಏನಿಲ್ಲ, ಈ ಒಂದು ಪುಷ್ಯ ಮಾಸದ ಪೌರ್ಣಿಮೆ ಬರುತ್ತೆ ನಾಡದ್ದು, ಆ ಪೌರ್ಣಿಮೆಯಿಂದ ಹಿಡಿದು ಮಾಘ ಮಾಸದ ಪೌರ್ಣಿಮೆಯವರೆಗೂ ಕೂಡ ಸ್ನಾನ ಶುರುವಾಗುತ್ತೆ, ಮಾಘ ಮಾಸದ ಸ್ನಾನ ಶುರುವಾಗುತ್ತೆ. ಆ ಸ್ನಾನಕ್ಕೋಸ್ಕರವಾಗಿ ನಾವು ಇಲ್ಲಿ ಬಂದು ಕೂತಿದ್ದೇವೆ ಅಂತಾರೆ. ಆ ಸರೋವರದಲ್ಲಿ ಸ್ನಾನ ಮಾಡಿಬಿಟ್ರೆ ಅದೆಂಥದ್ದು ಆ ಸರೋವರ ಅಂದರೆ, ಮಾನಸ ಸರೋವರ ಇದಲ್ಲ, ಅದರ ಕಾಂತಿಯನ್ನೂ ಕೂಡ ಅದರ ಸೌಂದರ್ಯವನ್ನು ಕೂಡ ಮೀರಿಸ್ತಕ್ಕಂಥ ಈ ಒಂದು ಸರೋವರ ಇಲ್ಲಿ ಸ್ನಾನ ಮಾಡಿಬಿಟ್ರೆ ನಮಗೆ ಭಾರೀ ರೀತಿಯಾದ ಅನುಗ್ರಹ ಉಂಟಾದ ಸ್ನಾನಕ್ಕೋಸ್ಕರ ನಾವು ಕಾದಿದ್ದೇವೆ ಅಂಥೇಳಿ ಹೇಳಿದಾಗ ಆಮೇಲೆ ಕಡೆಗೆ ತಾನು ಯಾರು ಬಂದಿದ್ದು ಅವರೇ ಹೇಳಿಬಿಡ್ತಾರೆ, ನಿನಗೂ ಮಕ್ಕಳಾಗಿಲ್ಲ ಅಲ್ವಾ, ನಮ್ಮ ಜೊತೆಗೆ ನೀನು ಸ್ನಾನ ಮಾಡಿ ಸರೋವರದಲ್ಲಿ ಈ ಒಂದು ತಿಂಗಳು ಮಾಡು, ಆಮೇಲೆ ಏಕಾದಶಿ ಉಪವಾಸ ಬರುತ್ತೆ ಮಧ್ಯದಲ್ಲಿ, ಅದನ್ನು ಮಾಡು, ಅದರಿಂದ ನಿಂಗೆ ಎಲ್ಲ ರೀತಿಯಾದ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅಂತ ಅವರು ಹೇಳ್ತಾರೆ. ಆ ಪ್ರಕಾರವಾಗಿ ಅವನು ಅಲ್ಲೇ ಇದ್ದು ಈ ಒಂದು ಮಾರ್ಗಶಿರ ಮಾಸ, ಮಾರ್ಗಶಿರ ಮಾಸ ನಾ ಹೇಳಿದ್ನಲ್ಲ, ಧನುರ್ಮಾಸ ಯಾವ ಬರ್ತೋ ಧನುರ್ಮಾಸದ ಶುಕ್ಲ ಪಕ್ಷ. ಹೋದ ಸಾರಿ ಮಾರ್ಗಶಿರ ಮಾಸದಲ್ಲೇ ಧನುರ್ಮಾಸ ಬಂದಿತ್ತು, ಆದರೆ ಈ ಸಾರಿ ಪುಷ್ಯ ಮಾಸದಲ್ಲಿ ಬಂದಿದ್ದಷ್ಟೇ. ಅಂತೂ ಧನುರ್ಮಾಸ ಎಂಬತಕ್ಕಂಥದ್ದು ಯಾವ ಬರ್ತೋ ಅದು ನಮ್ಮ ಲೆಕ್ಕ ಬೇಕಾಗಿದ್ದು.
ಈ ಬಾರಿ ಸಂಕ್ರಾಂತಿ ಉತ್ಸವದ ಪ್ರಯುಕ್ತ ಸೋಂಪುರ ನೈಟ್ ಸರ್ಕಲ್ನಲ್ಲಿ ನಡೆಯುತ್ತಿರುವ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ವಿವಿಧ ವಿನೂತನ ಹೂವಿನ ಅಲಂಕಾರಗಳನ್ನು ಮಾಡಲಾಗುತ್ತಿದ್ದು, ಈ ಬಾರಿ ಉತ್ಸವದ ವಿಶೇಷವಾಗಿ ನೋಟುಗಳ ಅಲಂಕಾರ ಮಾಡಲಾಗಿದ್ದು, ದೇವಾಲಯದ ಅದ್ಭುತ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳಲು ದೇವಸ್ಥಾನಕ್ಕೆ ಭೇಟಿ ನೀಡಿ ಹಾಗೂ ನಂದಿ ಬಸವೇಶ್ವರ ದೇವರ ಆಶೀರ್ವಾದ ಪಡೆದುಕೊಳ್ಳಿ. ಸರ್ವರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುವವರು ಶ್ರೀ ಎಂ ರುದ್ರೇಶ್, ಬಿಜೆಪಿ ಮುಖಂಡರು.
ಆಗ ಪ್ರಥಮ ಶುಕ್ಲ ಅದು. ಈ ಒಂದು ದಿವಸದಲ್ಲಿ ಸರೋವರದಲ್ಲಿ, ಅಂದರೆ ದೇವನಿರ್ಮಿತವಾದ ಸರೋವರದಲ್ಲಿ ನಾವು ಸ್ನಾನ ಮಾಡಿದ್ದೀವಿ ಅಂದರೆ ಸಮಸ್ತ ಪಾಪಗಳೂ ಪರಿಹಾರ ಆಗತಕ್ಕಂಥದ್ದು, ಅಲ್ಲದೆ ಪರಮಾತ್ಮ ಅನುಗ್ರಹ ಮಾಡತಕ್ಕಂಥದ್ದು. ಅದ್ಯಾವುದದು ಅಂತ ಪ್ರಶ್ನೆ ಬಂದು, ಈಗ ಧನುರ್ಮಾಸೆ ಸಿತೇ ಪಕ್ಷೆ ದ್ವಾದಶ್ಯಾಂ ಅರುಣೋದಯೇ ಸರ್ವೇ ತೀರ್ಥಾಃ ಆಗಮಿಷ್ಯಂತಿ ಸ್ವಾಮಿ ಪುಷ್ಕರಣಿ ಸರಸಿ. ಸ್ವಾಮಿ ಪುಷ್ಕರಣಿ ಸರೋವರದಲ್ಲಿ ಈ ಒಂದು ಧನುರ್ಮಾಸೆ ಸಿತೇ ಪಕ್ಷೆ, ಧನುರ್ಮಾಸ ಇದು ಸಿತೇ ಪಕ್ಷ ಶುಕ್ಲ ಪಕ್ಷ, ಸಿತೇ ಪಕ್ಷ ದ್ವಾದಶ್ಯಾಂ ಅಂದರೆ ನಾಡದ್ದು, ಅಂದರೆ ಹೇಳ್ತಾ ಇರೋದು ಶನಿವಾರದ ದಿವಸ ದ್ವಾದಶಿಯಲ್ಲಿ, ಅದಕ್ಕೆ ಮುಕ್ಕೋಟಿ ದ್ವಾದಶಿ ಅಂತ ಹೆಸರು. ಮೂರು ಕೋಟಿ ದೇವತೆಗಳು ಬಂದು ಅದರಲ್ಲಿ ಸ್ನಾನ ಮಾಡ್ತಾರೆ, ಅದಕ್ಕೆ ಮುಕ್ಕೋಟಿ ದ್ವಾದಶಿ ಅಂತ ಕರೆದಿದ್ದಾರೆ. ಮುಕ್ಕೋಟಿ ದ್ವಾದಶಿ ಮೇಲೆ ಅದು ಹಿಂದಿದ್ದೇನಾಗಿರಬೇಕು, ಮುಕ್ಕೋಟಿ ಏಕಾದಶಿ ಆಗಿರಬೇಕು, ಅದಕ್ಕೆ ಮುಕ್ಕೋಟಿ ಏಕಾದಶಿ ಅಂತ ಕರೀತಾ ಇದ್ದೇವೆ. ಹಾಗಾಗಿ ಅಂತಹದ್ರಲ್ಲಿ ಎಲ್ಲ ತೀರ್ಥಕ್ಷೇತ್ರ ಅಭಿಮಾನಿಗಳೂ ಅಲ್ಲಿ ಬರ್ತಾರೆ. ಆ ಸ್ವಾಮಿ ಪುಷ್ಕರಣಿ ಸರೋವರದಲ್ಲಿ ನಾವು ಸ್ನಾನ ಮಾಡಿಬಿಟ್ವಿ ಅಂದರೆ ಒಂದೇ ದಿವಸದಲ್ಲಿ ಮೂರು ಕೋಟಿ ದೇವತೆಗಳೇನಿದ್ದಾರೆ ಅವರು ಸ್ನಾನ ಮಾಡತಕ್ಕಂಥ, ಹಾಗೆ ಮೂರು ಕೋಟಿ ತೀರ್ಥಾಭಿಮಾನಿಗಳು ಇರತಕ್ಕಂಥ ಈ ಒಂದು ಸರೋವರದ ಸ್ನಾನ ಮಾಡಿದ್ರೆ ಅಷ್ಟು ತೀರ್ಥಗಳ ಫಲ ನಮಗೆ ಒಂದೇ ದಿವಸದಲ್ಲಿ ಬರೋದರಿಂದ ಇದನ್ನು ಅತ್ಯಂತ ಶ್ರೇಷ್ಠವಾದ ದಿವಸ ಅಂತ ಕರೆದಿದ್ದಾರೆ. ಆದ್ದರಿಂದ ಇದನ್ನು ಮುಕ್ಕೋಟಿ ದ್ವಾದಶಿ ಅಂತ ಇದನ್ನು ಕರೀತಾರೆ. ಹಾಗೆ ಈ ಸರೋವರ ಮಾತ್ರವಲ್ಲ, ದೇವಖಾತ ಆಗಿರಬೇಕು. ದೇವಖಾತ ಅಂದರೆ ದೇವತೆಗಳು ತಮ್ಮ ತಪಸ್ಸಿನ ಪ್ರಭಾವದಿಂದ ಪ್ರಪ ಭೂಲೋಕಕ್ಕೆ ತಂದಿರಬೇಕು. ಅಂತಹ ಒಂದು ಸರೋವರದಲ್ಲಿ ಎಲ್ಲೇ ನಾವು ಸ್ನಾನ ಮಾಡಿದರೂ ಕೂಡ ಇಂತಹ ಒಂದು ಫಲ ಎಂಬತಕ್ಕಂಥದ್ದು ಬರ್ತಾ ಇದೆ. ಅದಕ್ಕೋಸ್ಕರ ಈ ಸರೋವರದಲ್ಲಿ ಸ್ನಾನ ಮಾಡು ಅಂತ ಹೇಳಿದ ಕೂಡಲೇ ಅವರು ಸ್ನಾನ ಮಾಡಿ ಆ ಮುಕ್ಕೋಟಿ ಏಕಾದಶಿ ಏನು ಬಂದಿತ್ತು ಅದನ್ನು ಅವನು ಉಪವಾಸ ಮಾಡಿ ಅನಂತರದಲ್ಲಿ ಒಳ್ಳೆಯ ಸುಪುತ್ರನನ್ನು ಪಡ್ಕೊಂಡು ಆ ಪಿತೃಋಣದಿಂದ ಪಾರಾಗಿದ್ದಾನೆ. ಅಲ್ಲದೆ ಧರ್ಮಕರ್ಮಗಳು ಮಾಡಲಿಕ್ಕೋಸ್ಕರವೂ ಕೂಡ ಅವನಿಗೆ ವಿಶೇಷವಾಗಿ ಪರಮಾತ್ಮ ಅನುಗ್ರಹ ಮಾಡಿದ್ದಾನೆ. ಅಂತಹ ಸುಪುತ್ರ, ಮಕ್ಕಳು ಹುಟ್ಟೋದು ಮುಖ್ಯ ಅಲ್ಲ, ಯಾಕೆಂದರೆ ದುರ್ಯೋಧನಾದಿಗಳು ನೂರು ಜನ ಇದ್ದರು, ಅವರು ಯಾರೂ ಕೂಡ ಗತಿ ಇಲ್ಲ ಅವರಿಗೆ. ಯಾಕೆ ಧೃತರಾಷ್ಟ್ರ ಇದ್ದಾನಲ್ಲ, ಅವನಿಗೆ ತಂದೆಗೆ ನೂರು ಜನ ಮಕ್ಕಳಿದ್ದರೂ ಕೂಡ ಪಿಂಡ ಹಾಕೋರು ಒಬ್ಬರೂ ಇಲ್ಲ, ಇಂತಹದ್ದಾಗಿತ್ತು. ಆದ್ದರಿಂದ ಇಂತಹ ಏಕಾದಶಿ ದಿವಸದಲ್ಲಿ ನಾವು ಸ್ನಾನಾದಿಗಳನ್ನು ಮಾಡಿದ್ರೆ ವಿಶೇಷ ಫಲ ಸಿಗತ್ತೆ ಎಂಬುದನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗಾಗಿ ಇದು ಅತ್ಯಂತ ಶ್ರೇಷ್ಠವಾದದ್ದು.